ಸ್ನೇಹಿತರೆ, ಹೈದ್ರಾಬಾದಲ್ಲಿ ದೊಡ್ಡ ಮಾಲ್ಗೋಗಿದ್ದೆ, ಅಲ್ಲೊಂದು ಸೈಕಲ್ ನೋಡಿದೆ ಎಂಬತ್ತೈದು ಸಾವಿರ ಸ್ನೇಹಿತರೆ. ಹಾಗೆ ಇನ್ನೂ ಒಂದು ಸೈಕಲ್ ನೋಡಿದೆ, ಅದು ಮೂವತ್ತೇಳು ಸಾವಿರ. ಇನ್ನೂ ಹಲವಾರು ಸೈಕಲ್ಗಳಿದ್ದಾವೆ ಸ್ನೇಹಿತರೆ. ಎಲ್ಲ ಪ್ರತಿಯೊಂದು ರೇಟನ್ನು ಅದ್ರ ಮೇಲೆ ಹಾಕಿದ್ರು. ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಫಸ್ಟ್ ಟೈಮು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಂದು ಟೆಂಟು ಇರಲಿಲ್ಲ ಸ್ನೇಹಿತರೆ, ಟೆಂಟ್ ತಗೋಣ ಅಂತ ನಾನು ಹೈದ್ರಾಬಾದಲ್ಲಿ ದೊಡ್ಡ ಮಾಲ್ಗೋಗಿದ್ದೆ. ಈ ಆ ಮಾಲಲ್ಲಿ ನಾನು ಎಲ್ಲ ವೀಡಿಯೋ ಮಾಡಿದ್ದೀನಿ. ಪ್ರತಿಯೊಂದು ಯಾವುದಾದ್ರು ರೇಟ್ ಎಷ್ಟಿದೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಈ ವಿಡಿಯೋನ ಹಾಗೇನೆ ಎಲ್ಲರನ್ನೂ ಕೊನೆ ತನಕ ನೋಡಿ, ಯಾವುದ್ಯಾವ್ದು ರೇಟ್ ಎಷ್ಟೆಷ್ಟಿದೆ ಅಂತ ನಾ ಪ್ರತಿಯೊಂದು ಎಲ್ಲ ವಸ್ತುದು ಬೆಲೆನೂ ನಾನು ತಿಳಿಸ್ಕೊಡ್ತೀನಿ. ಹಾಗೆ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ. ಯಾರೋ ನೀನು ನೀನು ಸ್ನೇಹಿತರೆ, ನಿಜ ಹೇಳಿದ್ರೆ ಯಾರೂ ನಂಬೋದಿಲ್ಲ. ನಿಜ ಹೇಳಬೇಕು ಅಂದ್ರೆ ಅದು ಅನುಭವ ಆಗಿದ್ರೆ ಮಾತ್ರ ನಿಜ ಹೇಳೋಕೆ ಸಾಧ್ಯ. ಅನುಭವ ಇಲ್ದೇ ಯಾವುದು ನಾವು ನಿಜ ಹೇಳೋಕೆ ಬರೋದಿಲ್ಲ. ಯಾಕೆಂದರೆ ನನಗೆ ಅನುಭವ ತುಂಬಾ ಜಾಸ್ತಿ ಜಾಸ್ತಿ ಇದೆ ಸ್ನೇಹಿತರೆ. ನನ್ನ ಬೈಕು ಇಂಜಿನ್ ಆಯಿಲ್ ಕುಡಿತೈತೆ. ತುಂಬ ಜನ ಎಲ್ಲ ಕಾಮೆಂಟ್ ಮಾಡ್ತಿದ್ದೀರಾ, ನಿಮ್ದು ಗಾಡಿ ಬೋರಿಂಗ್ ಬಂದೈತೆ, ಗಾಡಿ ಸರಿ ಇಲ್ಲ ಅಂತ. ನಾ ಗಾಡಿ ಚೆನ್ನಾಗೇ ಐತೆ ಸ್ನೇಹಿತರೆ. ನಿಮ್ಮ ಗಾಡಿನ ಸ್ಪೆಂಡರ್ ಗಾಡಿ ಯಾರೆಲ್ಲ ಇದೆಯೋ ಇದೆಯೋ ಅವರೆಲ್ಲ ಹೈದ್ರಾಬಾದ್ ರೋಡಿಗೆ ತಗೊಂಬನ್ನಿ. ಹೈದ್ರಾಬಾದ್ ರೋಡ್ ಹೆಂಗಿದೆ ಅಂದರೆ ಸುಮಾರು ಇನ್ನೂರು ಕಿಲೋಮೀಟರ್ ಸ್ಪೀಡಾಗಿ ಬರ್ಬೋದು ಸ್ನೇಹಿತರೆ. ಆ ರೀತಿಯಲ್ಲಿದೆ. ಕಂಟಿನ್ಯೂಸ್ ಆಗಿ ಎಂಬತ್ತು ಸ್ಪೀಡಲ್ಲಿ ನೂರು ಕಿಲೋಮೀಟ್ರ್ ಬಂದು ಸ್ಟಾಪ್ ಮಾಡಿ ಇಂಜಿನ್ ಆಯಿಲ್ ಚೆಕ್ ಮಾಡಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಗಾಡಿ ಇಂಜಿನ್ ಆಯಿಲ್ ಕುಡಿತೈತೋ ಇಲ್ವೋ ಅಂತನ. ಸುಮ್ಮನೆ ನನಗೆ ಬ್ಯಾಡ್ ಕಮೆಂಟೆಲ್ಲ ಹಾಕೋದಲ್ಲ. ಯಾಕೆಂದರೆ ಇಷ್ಟು ಲಾಂಗು ಗಾಡಿ ತಾಮ ತಾಂಬಂದಿಲ್ಲ ಸ್ನೇಹಿತರೆ ಯಾರೂ, ನಾನೇ ತೊಗೊಂಬಂದಿನಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನನಗೆ ತುಂಬಾ ಅನುಭವ ಆಗಿದೆ. ನಾವು ಊರಾಗಿದ್ದಾಗ ಈ ಥರ ನನ್ನ ಗಾಡಿ ಪ್ರಾಬ್ಲಮ್ ಬರೋಲ್ಲ. ಲಾಂಗ್ ಬಂದರೂ ಮಾತ್ರ ಯಾಕೋ ಇಂಜಿನ್ ಆಯಿಲ್ ತುಂಬಾ ಕುಡಿತೈತೆ. ಯಾಕೆಂದರೆ ತುಂಬ ಓವರ್ ಸ್ಪೀಡಾಗಿ ಬಂದರೆ ಖಂಡಿತ ಕುಡಿತೈತೆ. ನನ್ನ ಗಾಡಿ ಬಂದು ಹನ್ನೆರಡು ವರ್ಷದ ಗಾಡಿ. ಈ ಅನುಭವ ನಾನೇ ಹೇಳೋಕ್ಕೆ ಸಾಧ್ಯ, ನೀವೆಲ್ಲ ಹೇಳೋಕ್ಕೆ ಸಾಧ್ಯ ಇಲ್ಲ. ನನ್ನ ಅನುಭವ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ನಿಮ್ಮ ಗಾಡಿ ಸ್ಪೆಂಡರ್ ಗಾಡಿ ಉಳಿದ್ರೆ ಲಾಂಗ್ ತಗೊಂಡೋಗಿ ಕಂಟಿನ್ಯೂಸ್ ನಾನ್ ಸ್ಟಾಪ್ ಎಲ್ಲೂ ಕೊಡ್ದಂಗೆ ಎಂಬತ್ತು ಸ್ಪೀಡಲ್ಲಿ ಹೋದರೆ ಅವಾಗ ನಿಮ್ಮ ಬೈಕು ಯಾವ ರೀತಿ ಇದೆ ಅಂತ ಖಂಡಿತ ಗೊತ್ತಾಗುತ್ತೆ ಸ್ನೇಹಿತರೆ. ನಂದು ಸ್ನೇಹಿತರೆ ಹೈದ್ರಾಬಾದಲ್ಲಿ ಟೆಂಟ್ ಇರಲಿಲ್ಲ. ಟೆಂಟ್ ತೊಗೊಳಕ್ಕೆ ಅಂತ ನಾವು ಹೈದ್ರಾಬಾದ್ ದೊಡ್ಡ ಮಾಲ್ಗೆ ಹೋದೆ ಸ್ನೇಹಿತರೆ. ಆ ಮಾಲ್ ನೋಡ್ತಾ ಇದ್ರೆ ಸ್ನೇಹಿತರೆ ಎಷ್ಟು ದೊಡ್ಡದಾಗಿದೆ ಅಂದರೆ ಫಸ್ಟ್ ಟೈಮು ನಾನು ನೋಡಿದ್ದು. ಪ್ರತಿಯೊಂದು ಎಲ್ಲ ಐಟಮು ಸಿಗುತ್ತೆ ನಮಗೆ, ಏನು ಬೇಕೋ ಎಲ್ಲ ಒರ್ಜಿನಲ್ಲು ಸ್ನೇಹಿತರೆ, ಯಾವುದು ಲೋಕಲ್ ಇಲ್ಲ. ತುಂಬಾ ಕಾಸ್ಟ್ಲಿಯಲ್ಲಿ ನಾವೇನನ್ನ ತೊಗೊಂಡ್ರೆ ಎಲ್ಲ ಹೇಳಿದ್ದೇ ರೇಟಲ್ಲಿ, ಅದೇನು ರೇಟ್ ಇದೆಯೋ ಅದ್ರ ಮೇಲೆ ಅದೇ ರೇಟೇನೆ. ನೋಡಿದ್ರಲ್ಲ, ಟೆಂಟ್ ತೊಗೊಳಕ್ಕೆ ಬಂದಿದ್ದೆ, ಹೊಸ ಟೆಂಟ. ಒಂದು ಟೆಂಟ್ ತೊಗೊಂಡೋದೆ ಸ್ನೇಹಿತರೆ, ಎರಡೂವರೆ ಸಾವಿರ ರೂಪಾಯಿ, ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಅದು ಟೆಂಟು. ಇನ್ನೂ ಒಂದು ರೂಪಾಯಿ ವಾಪಸ್ ಕೊಟ್ಟರು ಅವರು, ಎರಡೂವರೆ ಸಾವಿರ ರೂಪಾಯಿ. ಅದೇನು ರೇಟ್ ಇದೆಯೋ ಅದ್ರ ಆ ರೇಟಿನ ಮೇಲೆ ಸ್ನೇಹಿತರೆ ಅಲ್ಲಿ ತೊಗೊಳೋದು. ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡ ಮಾಲು ಅಂತನಾ. ಸ್ನೇಹಿತರೆ ನೋಡಿ, ನಾನು ಟೆಂಟ್ ಇರಲಿಲ್ಲ, ಟೆಂಟ್ ತೊಗೊಳಕ್ಕೆ ಅಂತ ಬಂದಿದ್ದೆ. ನೋಡಿ, ದೊಡ್ಡ ಮಾಲಿಗೆ ಬಂದಿದ್ದೀನಿ ಟೆಂಟ್ ತೊಗೊಳಕ್ಕೆ. ನೀವು ನೋಡ್ತಾ ಇರ್ಬೋದು, ಎಲ್ಲ ಫುಲ್ ಕ್ವಾಲಿಟಿನೇ ಇಲ್ಲಿ ಟೆಂಟ್ ಇರೋದು. ಲೋಕಲ್ ಟೆಂಟ್ ಇಲ್ವೇ ಇಲ್ಲ, ಎಲ್ಲ ಹೈ ಕ್ವಾಲಿಟಿ. ಏನಿದ್ರು ಎರಡೂವರೆ ಸಾವಿರ ಮೇಲೆ ಸ್ನೇಹಿತರೆ ಇಲ್ಲಿ ಟೆಂಟ್ ಇರೋದು. ಬನ್ನಿ, ನಿಮಗೆ ಒಂದೊಂದಾಗಿ ನಾನು ಟೆಂಟು ತೋರಿಸ್ತೀನಿ, ಯಾವ್ಯಾವ ರೇಟ್ ಎಷ್ಟೆಷ್ಟಿದೆ ಅಂತನಾ.
ಸ್ನೇಹಿತರೆ, ಆ ಟೆಂಟಿನ ಮೇಲೆ ಏನು ರೇಟ್ ಇದೆಯೋ ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಅದೇ ರೇಟೇ ಸ್ನೇಹಿತರೆ. ಇನ್ನೊಂದು ರೂಪಾಯಿ ವಾಪಸ್ ಕೊಟ್ಟಿರೋದು. ಅದ್ರ ರೇಟ್ ಏನು ಇರುತ್ತೋ ಅದೇ ರೇಟೇ ಸ್ನೇಹಿತರೆ, ಅದಕ್ಕಿಂತ ಜಾಸ್ತಿನೂ ತಗೊಳಲ್ಲ, ಕಡಿಮೆನೂ ತಗೊಳೋದಿಲ್ಲ. ಹಾಗೆ ಅಲ್ಲಿ ಒಂದು ಸೈಕಲ್ ನೋಡಿದೆ, ಆ ಸೈಕಲ್ ರೇಟ್ ಬಂದು ಸ್ನೇಹಿತರೆ ಎಂ ಎಂಬತ್ತೈದು ಸಾವಿರ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಈ ಸೈಕಲ್ಗೆ ಎಂಬತ್ತೈದು ಸಾವಿರ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದೆ ಅಂತನ. ನೋಡೋಕ್ಕೆ ಒಂದು ಐದು ಸಾವಿರ ರೂಪಾಯಿ ಸೈಕಲ್ ಥರ ಕಾಣ್ತಿದೆ, ಬಟ್ ಈ ಸೈಕಲ್ ನೋಡಿದ್ರೆ ಎಂಬತ್ತೈದು ಸಾವಿರ ಸ್ನೇಹಿತರೆ. ನೋಡಿದ್ರಲ್ಲ, ದೊಡ್ಡ ದೊಡ್ಡ ಹೀರೋಗಳು ಸ್ನೇಹಿತರೆ, ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳುಗಳು ತಗೊಳ್ಳೋ ಸೈಕಲ್ ಇದು. ನೋಡಿ, ನೋಡೋಕ್ಕೆ ಇಷ್ಟಿದೆ ಸ್ನೇಹಿತರೆ. ಇಲ್ಲ ನಾವು ಹೊರಗಡೆ ನಿಲ್ಲಿಸಿ ಹಳ್ಳಿಯಲ್ಲಿ ಬಂದ್ಬಿಟ್ಟು ಇದು ಎಂಬತ್ತೈದು ಸಾವಿರ ಅಂದರೆ ಯಾರೂ ನಂಬೋದಿಲ್ಲ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ಈ ಸೈಕಲ್ಲು ನೋಡಿ, ಇದರಲ್ಲಿ ಏನೇನು ಕ್ವಾಲಿಟಿ ಇದೆ ಎಂಬುದು ಎಲ್ಲ ಇಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದು ಮತ್ತು ಚಾರ್ಜಿಂಗ್ದು ಸ್ನೇಹಿತರೆ, ಅದು ಎಂಬತ್ತೈದು ಸಾವಿರ ರೂಪಾಯಿ ಏನಿದೆಯೋ ಅದು ಚಾರ್ಜಿಂಗ್ದು. ಮತ್ತು ನೋಡಿ, ಇದೊಂದು ಎಂಟು ಸಾವಿರ ರೂಪಾಯಿ ಸೈಕಲ್ಲು. ಹಾಗೆ ಪ್ರತಿಯೊಂದು ಸೈಕಲ್ಗಳು ಅದ್ರ ಮೇಲೆಲ್ಲ ರೇಟ್ ಹಾಕಿರ್ತಾರೆ ಸ್ನೇಹಿತರೆ. ನಾನು ಒಂದು ರೌಂಡ್ ತುಳ್ದಲ್ಲಿ ನೋಡಿದೆ, ಅಲ್ಲಿ ಕೊಡ್ತಾರೆ ಸ್ನೇಹಿತರೆ ಟೆಸ್ಟಿಂಗಿಗೆ, ಬಟ್ ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ ಅಲ್ಲಿ. ನಾನು ಒಂದು ರೌಂಡ್ ಹೋದೆ, ತುಂಬಾ ಚೆನ್ನಾಗಿದೆ, ಸ್ಮೂತು, ಅದು ಪಂಚರು ಸಹ ಆಗೋದಿಲ್ಲ, ಆ ಥರ ಸೈಕಲ್ಗಳೆಲ್ಲ ಇವು. ನೋಡಿದ್ರಲ್ಲ, ಎಷ್ಟೊಂದು ಸೈಕಲ್ಗಳಿದ್ದಾವೆ. ನೋಡ್ತಾ ಇದ್ದರೆ ಯಾವ ಸೈಕಲ್ ತಗೋಬೇಕು ಬಿಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಅಷ್ಟೊಂದು ಸೈಕಲ್ಗಳು ಇಲ್ಲಿ ಎಲ್ಲ ನಿಲ್ಲಿಸಿದ್ದಾರೆ. ಮತ್ತು ನಮ್ಮ ಪ್ರತಿಯೊಂದು ಏನು ಬೇಕೋ ಐಟಮ್ಮು ಎಲ್ಲ ಇಲ್ಲಿ ಸಿಗುತ್ತೆ. ಅಂದರೆ ಅದ್ರ ಮೇಲೆ ಏನು ರೇಟ್ ಇದೆಯೋ ಅದೇ ರೇಟೇ ಸ್ನೇಹಿತರೆ ಇಲ್ಲಿ. ನೋಡಿ, ಸೈಕಲ್ ಸುಮಾರು ಒಂದು ಲಕ್ಷ ತಕಲು ಇದ್ದಾವೆ ಸ್ನೇಹಿತರೆ. ಇನ್ನೂ ಒಂದು ಲಕ್ಷದ್ದು ಮೂವತ್ತು ಸಾವಿರ ಇತ್ತು ಒಳಗಡೆ, ಬಟ್ ನಾನು ಒಳಗಡೆ ಅದು ಬಿಡಲಿಲ್ಲ ನೋಡೋಕ್ಕೆ. ಬಟ್ ಅವರು ಕ್ಲೋಸ್ ಮಾಡಿಬಿಟ್ರು ಅದು ಒಳಗಡೆದು. ನೋಡಿದ್ರಲ್ಲ, ಇದು ಮೂವತ್ತೇಳು ಸಾವಿರ ಸೈಕಲ್ ಇದು. ನೋಡಿದ್ರಲ್ಲ ಸ್ನೇಹಿತರೆ, ಲಕ್ಷದ ಮೂವತ್ತು ಸಾವಿರದ ಸೈಕಲ್ ಇತ್ತು, ಬಟ್ ಒಳಗಡೆ ಅವ್ರು ಬಿಡಲಿಲ್ಲ. ಬಿಟ್ಟಿದ್ರೆ ಅದನ್ನು ಒಂದು ಸಾವಿರ ವೀಡಿಯೋ ಮಾಡ್ತಿದ್ದೆ ಸ್ನೇಹಿತರೆ. ನೋಡಿ, ಇದು ಇಪ್ಪತ್ತು ಸಾವಿರ ಸೈಕಲ್ಲು. ನೋಡಿದ್ರಲ್ಲ ಯಾವ ಯಾವ ರೀತಿ ಸೈಕಲ್ಗಳು ಇದ್ದಾವೆ ಅಂತನ. ಇವೆಲ್ಲ ನೋಡ್ತಾ ಇದ್ರೆ ಎಲ್ಲ ಐದು ಸಾವಿರ ಹತ್ತು ಸಾವಿರ ಸೈಕಲ್ ಥರ ಕಾಣ್ತವೆ, ಇಷ್ಟೊಂದು ಕಾಸ್ಟ್ಲಿ. ಅವೆಲ್ಲ ಪಂಚರ್ ಆಗೋದಿಲ್ಲ ಸ್ನೇಹಿತರೆ, ಎಲ್ಲ ಟ್ಯೂಬ್ಲೆಸ್ ಥರನ, ತುಂಬ ಕ್ವಾಲಿಟಿಯಾಗಿ ಇರ್ತವೆ ಎಲ್ಲನ. ನೋಡೋಕೆ ಹಿಂಗಿದ್ರು ಸ್ನೇಹಿತರೆ, ಸೈಕಲ್ ಮಾತ್ರ ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಟೆಸ್ಟಿಗೆ ಅಂತಲೇ ಆ ಕಡೆ ಇರುತ್ತೆ ಸ್ನೇಹಿತರೆ, ತಗೊಂಡು ಹೋಗ್ಬೋದು. ತುಂಬ ಜನ ತಗೊಂಡು ಹೋಗ್ತಾಯಿದ್ರು, ನಾನು ಒಂದು ರೌಂಡ್ ಹೋಗಿ ಬಂದೆ. ನೋಡಿ, ಇದು ಹತ್ತು ಸಾವಿರ, ಇದು ಎಷ್ಟು ಚಿಕ್ಕದಾಗಿದೆ. ಮತ್ತು ಇದು ಹದಿಮೂರು ಸಾವಿರ ನೋಡಿದ್ರಲ್ಲ. ಮತ್ತು ಇದು ಹದಿನೈದು ಸಾವಿರ, ಇನ್ನೊಂದು ರೂಪಾಯಿ ಕಡಿಮೆ ಅಷ್ಟೇ ಸ್ನೇಹಿತರೆ. ಇದು ಹದಿನೆಂಟು ಸಾವಿರ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ್ಯಾವ ರೀತಿ ಯಾವ್ಯಾವ ಕಲರ್ ಬೇಕೋ ಎಲ್ಲ ಸಿಗ್ತವೆ. ಮತ್ತು ನಾವು ಯಾವ ರೀತಿ ಡಿಸೈನ್ ಮಾಡಿಸ್ಬೇಕೋ ಎಲ್ಲ ಅಲ್ಲೇ ನಾವು ಹೋಗಿ ನಾವು ಹೇಳ್ದಂಗೆ ಡಿಸೈನ್ ಎಲ್ಲ ಮಾಡ್ತಾರೆ ಅಲ್ಲಿ. ನೋಡಿದ್ರಲ್ಲ ಸೈಕಲ್ಗಳು ಯಾವ್ಯಾವ ರೀತಿ ಇದೆ ಅಂತನ. ಮತ್ತು ಸ್ನೇಹಿತರೆ, ಪಾರ್ಟ್ಸ್ಗಳು ಅಷ್ಟೇ, ಸೈಕಲ್ ಪಾರ್ಟ್ಸ್ ಎಲ್ಲ ಕ್ವಾಲಿಟಿ, ಒಳ್ಳೊಳ್ಳೆ ಕ್ವಾಲಿಟಿ ಸ್ನೇಹಿತರೆ ಅಲ್ಲೆಲ್ಲ ಇರ್ತಿದ್ದು. ನೋಡಿದ್ರ ಚಿಕ್ಕ ಮಕ್ಕಳವು ಸಹ ಈ ಸಿ ಸೈಕಲ್ ಸಿಗೋವು. ಚಿಕ್ಕ ಮಕ್ಕಳವೆಲ್ಲ ನಾವೇ ಎರಡು ಸಾವಿರ ಮೂರು ಸಾವಿರಕ್ಕೆಲ್ಲ ಸಿಗೋವು, ಬಟ್ ಇಲ್ಲಿ ಹದಿನೈದು ಸಾವಿರ ಅಷ್ಟು ರೇಟು ಸಿಗ್ತವೆ ಸ್ನೇ ಸ್ನೇಹಿತರೆ ಇಲ್ಲಿ. ಮತ್ತು ಟೀ ಶರ್ಟ್ಗಳು ನೋಡಿ, ಆ ಟೀ ಶರ್ಟು ಎಲ್ಲ ಕ್ವಾಲಿಟಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದ್ವು. ಐನೂರು ರೂಪಾಯಿ. ಅದ್ರ ಮೇಲೆ ಏನು ರೇಟ್ ಇರುತ್ತೋ ಅದೇ ರೇಟೇ ಸ್ನೇಹಿತರೆ ಅಲ್ಲಿ. ಮತ್ತು ಇನ್ನೂ ಒಂದು ರೂಪಾಯಿ ವಾಪಸ್ಸೇ ಕೊಡ್ತಾರೆ. ಶೂಗಳು ಅಷ್ಟೇ ಸ್ನೇಹಿತರೆ, ಶೂ ನೋಡಿದೆ, ಒಂದೊಂದು ಶೂ ಮೂರು ಸಾವಿರ, ಒಂದೊಂದು ಶೂ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ತಕಲು ಶೂ ಇದ್ದಾವೆ ಸ್ನೇಹಿತರೆ. ನೋಡಿ, ಇದೊಂದು ನಾಲ್ಕು ಸಾವಿರ.
ನೋಡಿ, ಹಾಗೆ ನೋಡ್ಕೊಂಬನ್ನಿ ಶೂಗಳು ಯಾವ್ಯಾವ ರೇಟ್ ಎಷ್ಟೆಷ್ಟಿದೆ ಅಂತನ ಎಲ್ಲ ಹಾಕಿ ಹಾಕಿರ್ತಾರೆ ಅದ್ರ ಮೇಲೆ ರೇಟು. ನೋಡಿ, ರೆಡ್ ಕಲರ್ ಶೂ ಅದು ತುಂಬಾ ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾವೆ ಸ್ನೇಹಿತರೆ. ತುಂಬ ಬಾಳಿಕೆ ಬರ್ತವೆ ಇವೆಲ್ಲನ, ಯಾಕೆಂದರೆ ಅಷ್ಟು ರೇಟ್ ಕೊಟ್ಟಿದ್ಮೇಲೆ ಬಾಳಿಕೆ ಬರಲೇಬೇಕು. ನೋಡಿ, ಇದು ಮೂರು ಸಾವಿರ. ನೋಡಿದ್ರಲ್ಲ ಎಷ್ಟೆಷ್ಟು ಕಾಸ್ಟ್ಲಿ ಶೂ ಎಲ್ಲ ಇದ್ದಾವೆ ಅಂತನ. ನಾನು ladakh ತಗೊಂಡೋಗಿದ್ದೆ ಐನೂರು ರೂಪಾಯಿ ಶೂ ಸ್ನೇಹಿತರೆ. ಈಗಲೂ ಅಷ್ಟೇ ಅವೇ ಶೂನೇ ನಾನು ಯೂಸ್ ಮಾಡ್ತಾ ಇರೋದು ಇವಾಗ. ನೋಡಿದ್ರಲ್ಲ ಸ್ನೇಹಿತರೆ. ಮತ್ತು ಇನ್ನೂ ಬನ್ನಿ, ಇನ್ನೂ ತೋರಿಸ್ತೀನಿ ನಿಮಗೆ. ಈ ಮಾಲ್ ಎಷ್ಟು ದೊಡ್ಡದಾಗಿದೆ ಸ್ನೇಹಿತರೆ ಅಂದರೆ ಫುಲ್ ಎ ಸಿ ಹಾಕ್ಬಿಟ್ರೆ ಸಿಕ್ಕಾಪಟ್ಟೆ ಚಳಿ ಆಗೋದು. ನೋಡಿ, ಬಾಲ್ ಇವೆಲ್ಲ ನಾನ್ನೂರು ರೂಪಾಯಿ ಬಾಲ್ ಇವೆಲ್ಲನ. ನೋಡಿದ್ರಲ್ಲ ಯಾವ್ಯಾವ ರೀತಿ ಇದೆ ಅಂತನ. ಬನ್ನಿ ಸ್ನೇಹಿತರೆ, ಈ ಥರ ಯಾಕೆಂದರೆ ಹೈದ್ರಾಬಾದಲ್ಲಿ ನೋಡಬೇಕು ಅಂದರೆ ಆಗೋದಿಲ್ಲ. ನಮ್ಮದೇನ ಟೆಂಟ್ ತೊಗೋಬೇಕಾಯ್ತು ಅಂತ ಬಂದಿದ್ದು. ನೋಡಿದ್ರಿ, ಇವೆಲ್ಲ ಸಾವಿರ ರೂಪಾಯಿ ಎಲ್ಲ ಶೂ ಸ್ನೇಹಿತರೆ. ನೋಡಿ ಎಲ್ಲ ಹೆಂಗೆ ಜೋಡಿಸಿದ್ದಾರೆ. ಅಲ್ಲೆಲ್ಲ ತೊಗೊಳಕ್ಕೂ ಬರೋದಿಲ್ಲ, ತೊಗೊಂಡ್ರೆ ಅಲ್ಲಿ ಎಲ್ಲ ಒಬ್ಬೊಬ್ಬರು ನಿಂತಿರ್ತಾರೆ ಸ್ನೇಹಿತರೆ, ಅವ್ರ ಕಡೆಯವರೆಲ್ಲನ. ನೋಡಿದ್ರಲ್ಲ, ಎಲ್ಲ ಸಾವಿರ ರೂಪಾಯಿ ಇವೆಲ್ಲನ. ಇದು ಎರಡು ಸಾವಿರ ರೂಪಾಯಿ ಸ್ನೇಹಿತರೆ. ತುಂಬ ಕ್ವಾಲಿಟಿಯಾಗಿ ಚೆನ್ನಾಗಿರ್ತವೆ ಶೂ ಮಾತ್ರನ. ನೋಡಿ, ಇದು ಸಾವಿರ ರೂಪಾಯಿ ಶೂ ಇದು. ರೇಟ್ ಏನಿಲ್ಲ ಸ್ನೇಹಿತರೆ, ದುಬಾರಿ ಏನಿಲ್ಲ, ಎಲ್ಲ ಮೀಡಿಯಮ್ ರೇಟೇ ಸ್ನೇಹಿತರೆ ಇಲ್ಲಿರೋದು. ಅಂದರೆ ತುಂಬಾ ಕ್ವಾಲಿಟಿಯಾಗಿದ್ದಾವೆ ಎಲ್ಲ. ನಾವೇನು ಪ್ರತಿಯೊಂದು ತಗೊಂತೀವೋ ಎಲ್ಲನ. ನೋಡಿ, ಸಾವಿರ ರೂಪಾಯಿ ಶೂಗಳಿವು. ಅಲ್ಲಿ ಲೈನ್ ಏನು ಇಟ್ಟಿರ್ತಾರೆ ಎಲ್ಲ ಸಾವಿರ ರೂಪಾಯಿ ಸ್ನೇಹಿತರೆ. ಮಕ್ಕಳನ್ನೇನ ಕರ್ಕೊಂಬಂದ್ರೆ ಇದ್ರೊಳಗಡೆ ಆಟ ಆಡೋಕೆ ಬಿಡ್ಬೋದು ಸ್ನೇಹಿತರೆ. ಬಾಲ್ ಕೊಡ್ತಾರೆ, ಆ ಬಾಲ್ ಆಟ ಆಡ್ಕೊಂಡು ಇರ್ತವೆ. ನಮ್ಗೆ ಏನು ಬೇಕೋ ಬೇಕಾದ್ರೆ ಒಂದು ಗಂಟೆ ಓಡಾಡ್ಕೊಂಡು ಎಲ್ಲ ತೊಗೊಬೋದು ನಾವು. ನೋಡಿ, ಇದು ನಾನ್ನೂರು ರೂಪಾಯಿ. ಇದೇನಪ್ಪ ಅಂದರೆ ಟೆಂಟ್ ಒಳಗಡೆ ಹಾಕೊಂಡು ಮಲ್ಗೋದು ಸ್ನೇಹಿತರೆ ಇದು. ನೋಡಿ, ನಾನು ಇದೆಲ್ಲ ತೊಗೊಂಡೇ ಇರಲಿಲ್ಲ. ladakh ಹೋದರೆ ದೊಡ್ಡ ದೊಡ್ಡ ಅಪ್ಸಿಯಲ್ಲು ಹುಡುಗರೆಲ್ಲ ಹೋದರೆ ಈ ಥರ ತಗೊಂಡು ಹೋಗ್ತಾರೆ ಸ್ನೇಹಿತರೆ, ಹಿಂದೆಗಡೆ ತಗ್ಲಾಕೊಂಡು. ಎಲ್ಲದು ಟೆಂಟ್ ಹಾಕ್ದಾಗ ಇದನ್ನ ಟೆಂಟ್ ಒಳಗಡೆ ಹಾಕೊಂಡು ಮಲ್ಗೋದು ಸ್ಮೂತಾಗಿರುತ್ತೆ ಹಾಸಿಗೆ ಥರ ಸ್ನೇಹಿತರೆ. ನೋಡಿ, ಇಂಥವೆಲ್ಲ ನಾನು ಯೂಸೇ ಮಾಡಿಲ್ಲ. ಏನಿದ್ರು ನಾನು ಮನೇಲಿ ಬೆಡ್ಶೀಟ್ ಹೊತ್ಕೊಂತೀನಿ, ಅದೇ ಬೆಡ್ಶೀಟೇ ನಾನು ತೊಗೊಂಡೋಗಿದ್ದು. ನೋಡಿ, ಸಾವಿರದ ಆರುನೂರು ರೂಪಾಯಿ ಅದು. ಕ್ವಾಲಿಟಿ ಇದ್ದಂಗೆ ಸ್ನೇಹಿತರೆ, ನಮ್ಗೆ ಎಷ್ಟು ಲಾಂಗ್ ಬೇಕೋ ಅಷ್ಟು ಸಹ ಸಿಗ್ತವೆ. ಎಲ್ಲ ಕ್ವಾಲಿಟಿ ಇರೋವೇನೆ. ಟೀ ಶರ್ಟ್ಗಳು ಅಷ್ಟೇ. ಪ್ರತಿಯೊಂದು ಸ್ನೇಹಿತರೆ, ಇಲ್ಲಿ ಏನೇನು ಐಟಮ್ ಇಟ್ಟಿರ್ತಾರೋ ಎಲ್ಲ ಕ್ವಾಲಿಟಿನೇ. ನೋಡಿ, ಇದು ಎರಡು ಸಾವಿರ ರೂಪಾಯಿ. ನಮಗೆ ಕಲ್ಲರ್ ಬ್ಯಾಗಿಗೆ ಯಾವ ರೀತಿ ಕಲ್ಲರ್ ಬ್ಯಾಗ್ ಇರುತ್ತೋ ಅದೇ ಬ್ಯಾಗ್ ಕಲ್ಲರ್ ನಾವು ತಗೋಬೋದು ಅವನ್ನ. ನೋಡಿದ್ರಲ್ಲ ಎಷ್ಟು ದೊಡ್ಡದಾಗಿದೆ ಮಾಲು ಅಂತನ. ಇಲ್ಲೆಲ್ಲ ವೀಡಿಯೋ ಎಲ್ಲ ಮಾಡ್ಕೋಬೋದು ಸ್ನೇಹಿತರೆ. ನೋಡಿದ್ರಲ್ಲ, ವೀಡಿಯೋ ನಾನೇ ಮಾಡ್ತಾಯಿದ್ದೀನಿ ಅಂತ ಸ್ನೇಹಿತರೆ. ಹಾಗೆ ಮಿರರಲ್ಲಿ ಒಂದು ವೀಡಿಯೋ ಮಾಡ್ಕೊಂಡಿದ್ದು. ಇಲ್ಲಿ ಮತ್ತೆ ಜರ್ಕಿನ್ ಇದೆ. ಇದು ಎಲ್ಲನ ladakh ಹೋದರೆ ಚಳಿಗೆ ಸ್ನೇಹಿತರೆ ಎಂಟು ಸಾವಿರ. ನೋಡ್ತಾ ಇದ್ದೀರಾ, ಇದು ನಾಲ್ಕು ಸಾವಿರ. ನೋಡಿ, ಇದು ಐದು ಸಾವಿರ. ಇದೆಲ್ಲ ಲಾಂಗು ಟ್ರಿಪ್ಪು, ಏನದು ಚಳಿ ಆಗುತ್ತಲ್ಲ ಸ್ನೇಹಿತರೆ, ಐಸು ಜಾಸ್ತಿ ಇರುತ್ತಲ್ಲ, ಸ್ನೋ ಎಲ್ಲನ ಅಂಥ ಜಾಗದಲ್ಲಿ ಯೂಸ್ ಮಾಡೋ ಅಂಥದ್ದು ಎಲ್ಲ ಇದು. ನೋಡಿ, ಇದು ಹದಿಮೂರು ಸಾವಿರ ಸ್ನೇಹಿತರೆ. ನಿಕ್ಕೊಂಬಿಟ್ರೆ ಚಳಿನೇ ಆಗೋದಿಲ್ಲ ಸ್ನೇಹಿತರೆ. ನಾನು ladakh ಹೋಗಿದ್ನಲ್ಲ, ಮೈನಸ್ಸು ಹನ್ನೆರಡು ಡಿಗ್ರಿಗೆ ಅಂಥವೆಲ್ಲ ಸೆಟ್ ಆಗುತ್ತವೆ. ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿದ್ದಾವೆ ಅಂದರೆ. ಇದು ನಾಲ್ಕು ಸಾವಿರ.
ನೋಡಿ, ಎಲ್ಲ ನೋಡ್ತಾ ಇದ್ದರೆ ಯಾವ ತಾಬೇಕು ಬಿಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ನೋಡಿ, ಇದು ಎರಡು ಸಾವಿರ ಎಲ್ಲ ಆಫ್. ಇದು ಮೈನಸ್ ಐದು ಡಿಗ್ರಿ. ನಾನು ಮೈನಸ್ಸು ಹನ್ನೆರಡು ಡಿಗ್ರಿಯಲ್ಲಿ ಸ್ನೇಹಿತರೆ, ನಾನು ಮಾಮೂಲಿ ಟೀ ಶರ್ಟು ಒಂದು ಮುನ್ನೂರು ರೂಪಾಯಿ ಜರ್ಕಿನಲ್ಲಿ, ನಾನು ಮುನ್ನೂರು ರೂಪಾಯಿ ಟೀ ಶರ್ಟು ನಾನು ಜರ್ಕಿನ್ ಹಾಕೊಂಡೆ ನಾನು ಲಡಾಖಲ್ಲಿ ಮಲಗಿ ನಾನು ಬಂದಿರೋದು ಸ್ನೇಹಿತರೆ. ಟೆಂಟ್ ಒಳಗಡೆ ನೋಡಿ, ಇಂಥದ್ದು ಹಾಕೊ ಇಂಥದ್ದು ತಗೊಂಡೋಗ್ಬೇಕು ಸ್ನೇಹಿತರೆ. ಲಡಾಖೆಲ್ಲ ಹೋದರೆ ಚಳಿಗೆ ಇದನ್ನ ಹಾಕೊಂಬಿಟ್ರೆ ಒಂದು ಸ್ವಲ್ಪನೂ ಚಳಿ ಆಗೋದಿಲ್ಲ. ಮೈನಸ್ಸು ಹತ್ತು ಡಿಗ್ರಿ, ನಮ್ಮ ಮೈಸ ಹನ್ ಮೈನಸ್ ಹನ್ನೆರಡು ಡಿಗ್ರಿಗೆ ಬರೀ ಮುನ್ನೂರು ರೂಪಾಯಿ ನಾನು ಜರ್ಕಿನ್ ಹಾಕ್ಕೊಂಡು ಹೋಗಿರೋದು. ನೋಡಿ, ಇದು ಮೈನಸ್ ಹದಿನೆಂಟು ಡಿಗ್ರಿ. ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದ್ದಾವೆ ಮಾತ್ರ ಸ್ನೇಹಿತರೆ. ದುಡ್ಡಿದ್ರೆ ಏನು ಬೇಕಾದ್ರೂ ತಗೋಬೋದು ಅಂತ ಇಲ್ಲಿ ಬಂದಮೇಲೆ ನಮಗೆ ಗೊತ್ತಾಗೋದು. ನೋಡಿದ್ರಲ್ಲ ಚೇರ್ಗಳು, ಇವೆಲ್ಲ ಮಡಚ್ಕೊಂಡ್ರೆ ಸ್ನೇಹಿತರೆ ಇಷ್ಟಿಷ್ಟೇ ಆಯ್ತವೆ. ಲಾಂಗ್ ಟ್ರಿಪ್ ಎಲ್ಲ ಹೋದರೆ ಬೈಕಲ್ಲಿ ಈ ಥರ ಎಲ್ಲ ಅಪ್ಸಿಯಲ್ಲಿ ಹುಡುಗರೆಲ್ಲ ತಗೊಂಡೋಗ್ತಾರೆ. ಸಾವಿರದ ಆರುನೂರು ರೂಪಾಯಿ ಚೇರ್ಗಳು ಎಲ್ಲ ಮಡಚ್ಬೋದು ಸ್ನೇಹಿತರೆ. ಮಡಚ್ಕೊಂಡು ನಾವು ಬ್ಯಾಗಲ್ಲಿ ಹಾಕೋಬೋದು, ಆ ರೀತಿಯಲ್ಲಿದ್ದಾವೆ. ಬನ್ನಿ, ಇಲ್ಲಿ ಟೆಂಟ್ಗಳಿದ್ದಾವೆ ನೋಡಿ. ಇಲ್ಲೇ ನಾನು ಟೆಂಟ್ ತೊಗೊಂಡಿದ್ದು ಇದೇ ಜಾಗದಲ್ಲೇ. ಮತ್ತು ಸ್ನೇಹಿತರೆ, ಇವು ಸ್ಲೀಪಿಂಗು ಬ್ಯಾಗು. ನಾವು ಬೆಡ್ಶೀಟ್ ತಗೊಂಡೋಯ್ದ್ನಲ್ಲ ಅಂಥದ್ದನ್ನೇ ಇಲ್ಲಿ ಸ್ಲೀಪಿಂಗ್ ಬ್ಯಾಗು ಅಂತ ಬರುತ್ತೆ. ಇದನ್ನು ಮೈನಸಲ್ಲಿ ಎಷ್ಟು ಡಿಗ್ರಿ ಇರುತ್ತೋ ಅಂಥ ಚಳಿಯಲ್ಲೂ ಇದನ್ನ ಹಾಕೊಂಡು ಮಲಗೋದು. ಐದು ಸಾವಿರ, ಹತ್ತು ಸಾವಿರ ನೋಡಿದ್ರಲ್ಲ, ಇದು ನಾಲ್ಕು ಸಾವಿರ, ನಾ ನಾಲ್ಕು ಸಾವಿರ ನೋಡಿ ಸ್ನೇಹಿತರೆ, ಇದು ನಾಲ್ಕು ಸಾವಿರ, ಏಳುವರೆ ಸಾವಿರ ಅದು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ್ಯಾವ ರೀತಿ ಇದೆ ಸ್ಲೀಪಿಂಗ್ ಬೆಡ್ಡು ಅಂತನಾ. ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಸ್ನೇಹಿತರೆ, ದುಡ್ಡು ಅಂತ ತಗೊಂಡೋಗ್ಬಿಟ್ರೆ ಏನು ಬೇಕಾದ್ರೂ ತರ್ಬೋದು ಸ್ನೇಹಿತರೆ. ಹುಡುಗರು ತುಂಬ ಜನ ಎಲ್ಲ ಬಂದಿರ್ತಾರೆ. ಸಂಡೇ ದಿವಸ ಬಂದರೆ ಸಿಕ್ಕಾಪಟ್ಟೆ ಜನ ಅಂತಿಲ್ಲಿ ಓಡಾಡೋಕ್ಕೂ ಸಹ ಆಗೋದಿಲ್ಲ. ನಾವು ಇಲ್ಲಿ ಏನೇ ಒಂದು ವಸ್ತು ತಗೊಂಡ್ರು ಕೈಯಲ್ಲೆಲ್ಲ ಇಟ್ಕೊಂಬಂಗಿಲ್ಲ ಸ್ನೇಹಿತರೆ. ಒಂದು ಬ್ಯಾಗ್ ಕೊಡ್ತಾರೆ, ಆ ಬ್ಯಾಗಲ್ಲಿ ಹಾಕ್ಕೊಂಡು ಎಳ್ಕೊಂಡು ಹೋಗೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇಲ್ಲಿ ತೊಗೊಂಬಂದರೆ ಬಿಲ್ ನಾವೇ ಮಾಡ್ಬೇಕು. ಇಲ್ಲಿ ಅಮೌಂಟು ಸಹ ಅಲ್ಲೇ ಕೇಳುತ್ತೈತೆ, ಅವ್ರಿಗೆ ಕೊಡ್ಬೇಕು ನಾವು. ತುಂಬಾ ಇಲ್ಲೆಲ್ಲನ ರೂಲ್ಸ್ಗಳು ತುಂಬಾ ಇದ್ದಾವೆ ಸ್ನೇಹಿತರೆ. ಅವೆಲ್ಲನ ಹೊಸ್ತು ಹೊಸದಾಗಿ ಬಂದವರಿಗೆ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇದು ಎಪಿಸೋಡ್ ಎರಡನೇ ವಿಡಿಯೋ. ನನ್ನ ಹನ್ನೆರಡು ಸಾವಿರ ಕಿಲೋಮೀಟ್ರ್ ಬೈಕ್ ರೈಡ್ನ ಇದು ಎಪಿಸೋಡ್ ಎರಡನೇ ವಿಡಿಯೋ. ಖಂಡಿತ ಮೂರನೇ ವಿಡಿಯೋ ಬರುತ್ತೆ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತೀನಿ ಸ್ನೇಹಿತರೆ. Okay, thank you.